ಓಂ ಶ್ರೀ ಪವಾಡ ಬಸವೇಶ್ವರಾಯ ನಮಃ. ಮಹಿಮಾಪುರುಷ ಶ್ರೀ ಪವಾಡ ಬಸವೇಶ್ವರರ ದವನದ ಹುಣ್ಣಿಮೆ ಜಾತ್ರಾ ಮಹೋತ್ಸವದ ಕೊನೆಯ ದಿನದ ಕಾರ್ಯಕ್ರಮಗಳ ವಿವರ, ಅಂದರೆ ಇಂದು ಗುರುವಾರ 17/4/2025ರ ಕಾರ್ಯಕ್ರಮಗಳ ವಿವರ ಈ ರೀತಿಯಾಗಿದೆ. ಇಂದು ಬೆಳಗ್ಗೆ 10 ಗಂಟೆಗೆ ವಿಶೇಷವಾದಂತಹ ತೆರೆಬಂಡಿ ಸ್ಪರ್ಧೆ ಗಟ್ಟಿ ಮೈದಾನದಲ್ಲಿ 2 ನಿಮಿಷ ಕಾಲಾವಕಾಶದ ಒಂದು ತೆರಬಂಡಿ ಸ್ಪರ್ಧೆ ಜರುಗುತ್ತಿದ್ದು, ಪ್ರವೇಶ ಫೀ 2500 ರೂಪಾಯಿ. ವಿಶೇಷವಾದಂತಹ ಆಕರ್ಷಕವಾದಂತಹ 15 ಬಹುಮಾನಗಳು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಸ್ಪರ್ಧಾಳುಗಳಿಗೆ ಇರುತ್ತಿದ್ದು, ಪ್ರಥಮ ಬಹುಮಾನ ಹೀರೋ ಸ್ಪ್ಲೆಂಡರ್ ಪ್ಲಸ್ ಭಕ್ತಿ ಸೇವೆ ದಿವಂಗತ ಶ್ರೀ ಶ್ರೀಮಂತ್ ಬಸವರಾಜ್ ಚಂದ್ರಶೇಖರ್ ನಾಡಗೌಡ್ರ ಧಣಿಗಳ ಸ್ಮರಣಾರ್ಥಕವಾಗಿ ಅವರ ಕುಟುಂಬ ಪರಿವಾರದಿಂದ. ದ್ವಿತೀಯ ಬಹುಮಾನ ಹೀರೋ ಸಿಡಿ ಡಿಲಕ್ಸ್ ಭಕ್ತಿ ಸೇವೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸರ್ವ ಸದಸ್ಯರು ಗ್ರಾಮ ಪಂಚಾಯತ್ ಬಸರಕೋಟ್. ತೃತೀಯ ಬಹುಮಾನ ಎಲೆಕ್ಟ್ರಿಕಲ್ ಬೈಕ್ ಭಕ್ತಿ ಸೇವೆ ಯಮನಪ್ಪ ಬ ಮದ್ರಿ ಹಾಗೂ ಶಿವು ಪ ಚಲ್ವಾದಿ. ಚತುರ್ಥ ಬಹುಮಾನ 25,001 ರೂಪಾಯಿ ಭಕ್ತಿ ಸೇವೆ ಸುರೇಶ್ she Konnur ಸಾಕಿನ್ ಬಸರಕೋಟ್, ಡಾಕ್ಟರ್ ಪವನ್ ಬ ಕೊಣ್ಣೂರ್. ಐದನೇ ಬಹುಮಾನ 20,001 ರೂಪಾಯಿ ಭಕ್ತಿ ಸೇವೆ ಶ್ರೀಮತಿ ಗೀತಾ ಅ ಬಿದ್ನಾಳ್ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಬಸರಕೋಟ್. ಆರನೇ ಬಹುಮಾನ 15,001 ರೂಪಾಯಿ ಭಕ್ತಿ ಸೇವೆ ಮಂಜುನಾಥ್ ಸಂ ಬಂಗಾಳಿ. ಏಳನೇ ಬಹುಮಾನ 12,001 ರೂಪಾಯಿ ಭಕ್ತಿ ಸೇವೆ ಶಿವನಗೌಡ ಸಂ ಮಂಕಣಿ. ಎಂಟನೇ ಬಹುಮಾನ 11,001 ರೂಪಾಯಿ ಭಕ್ತಿ ಸೇವೆ ನಿಜಲಿಂಗಪ್ಪ ಮದ್ರಿ. ಒಂಬತ್ತನೇ ಬಹುಮಾನ 10,001 ರೂಪಾಯಿ ಭಕ್ತಿ ಸೇವೆ ಶರಣಪ್ಪ ತಿ ಹಂಗರಗಿ ಹಾಗೂ ಮಲ್ಲಪ್ಪ ದುಮ್ ಹಡಪದ್. 10ನೇ ಬಹುಮಾನ 9,001 ರೂಪಾಯಿ ಭಕ್ತಿ ಸೇವೆ ಗುಂಡಪ್ಪಗೌಡ ಗು ಮೇಟಿ. 11ನೇ ಬಹುಮಾನ 8,001 ರೂಪಾಯಿ ಭಕ್ತಿ ಸೇವೆ ರೇವಣಪ್ಪ ಗು ಪಟೇದ್. 12ನೇ ಬಹುಮಾನ 7,001 ರೂಪಾಯಿ ಭಕ್ತಿ ಸೇವೆ ಶ್ರೀಶೈಲ್ ಸಂ ಕೊಣ್ಣೂರ್. 13ನೇ ಬಹುಮಾನ 6,001 ರೂಪಾಯಿ ಭಕ್ತಿ ಸೇವೆ ಬಸನಗೌಡ ಗು ಪಾಟೀಲ್. 14ನೇ ಬಹುಮಾನ 5,001 ರೂಪಾಯಿ ಭಕ್ತಿ ಸೇವೆ ಬಸಪ್ಪ ಹ ಗುಡದಿನ್ನಿ. 15ನೇ ಬಹುಮಾನ 4,001 ರೂಪಾಯಿ ಭಕ್ತಿ ಸೇವೆ ಶ್ರೀ ಪವಾಡಪ್ಪ ಚಮ್ಮಂಕ್ಣಿ. ಈ ರೀತಿಯಾಗಿ ಒಟ್ಟು 15 ಬಹುಮಾನಗಳ ಬೃಹತ್ ವಿಶೇಷವಾದಂತಹ ಕೊನೆಯ ದಿನದ ಕಾರ್ಯಕ್ರಮ ತೆರೆದಬಂಡಿ ಸ್ಪರ್ಧೆ ಜರುಗುತ್ತಿದ್ದು, ಎಲ್ಲ ಸ್ಪರ್ಧಾಳುಗಳು 2500 ಪ್ರವೇಶ ಫೀಯೊಂದಿಗೆ ಹೆಸರನ್ನು ನೋಂದಾಯಿಸಿ ಈ ಒಂದು ಸ್ಪರ್ಧೆಯಲ್ಲಿ ಭಾಗಿಯಾಗಲು ಅವಕಾಶ ಇದ್ದು, ಜೊತೆಗೆ ಇಂದೇ ರಾತ್ರಿ 10 ಗಂಟೆಗೆ ಶ್ರೀ ಕುಮಾರೇಶ್ವರ ಕೃಪಾ ಪೋಷಿತ ಪಂಚಾಕ್ಷರ ಗವಾಯಿಗಳ ನಾಟ್ಯ ಸಂಘ ಗದಗ್ ಇವರಿಂದ ಅಕ್ಕ ಅಂಗಾರ ತಂಗಿ ಬಂಗಾರ ಅನ್ನುವಂಥ ಒಂದು ವಿಶೇಷ ನಾಟಕ ಪ್ರದರ್ಶನಗೊಳ್ಳಲಿದೆ. ನಾಟಕದ ದಾನಿಗಳು ಶ್ರೀ ಸಂಗಪ್ಪ ಸಿದ್ದರಾಮಪ್ಪ ಚಿನ್ವಾಲ್, ಪಾಪಡಿ ವ್ಯಾಪಾರಸ್ಥರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಗ್ರಾಮ ಪಂಚಾಯತ್ ಬಸರಕೋಡ್ ಇವರಿಂದ ಈ ಒಂದು ನಾಟಕದ ಸಂಪೂರ್ಣ ದಾನಿಗಳು ಆಗಿರುತ್ತಾರೆ. ಜೊತೆಗೆ ಈ ದಿನದ ಅನ್ನ ಸಂತರ್ಪಣೆ ಸೇವೆ ಮಾಡುವಂತ ಮಾನ್ಯರು ದೇವಿಕಾ ಸುಬ್ಬರಾವ್ ಫೌಂಡೇಶನ್ ಮುದ್ದೇಬಿಹಾಳ್ ಇವರಿಂದ 5ನೇ ದಿನದ ಸಂಪೂರ್ಣವಾದಂಥ ಅನ್ನ ಸಂತರ್ಪಣೆ ಸೇವೆಯನ್ನು ಕೊಡಮಾಡಿದ್ದಾರೆ. ಜೊತೆಗೆ ಈ 5 ದಿನಗಳ ಜಾತ್ರೆ ಯಶಸ್ವಿಯಾಗಲಿಕ್ಕೆ ಅನೇಕ ಮಹನೀಯರು ತಮ್ಮ ಕೈಲಾದ ಮಟ್ಟಿಗೆ ಧನ ಸಹಾಯ ನೀಡುವ ಮೂಲಕ ಇಡೀ 5 ದಿನಗಳ ಜಾತ್ರೆಯನ್ನು ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾದಂಥ ಎಲ್ಲ ಭಕ್ತ ಸಮೂಹಕ್ಕೆ, ಎಲ್ಲ ಭಕ್ತಾದಿಗಳಿಗೆ ಶ್ರೀ ಪವಾಡ ಬಸವೇಶ್ವರ ಸಂಸ್ಥೆಯ ಪದಾಧಿಕಾರಿಗಳು, ಅಧ್ಯಕ್ಷರು, ಸರ್ವ ಸದಸ್ಯರಿಂದ ಅನಂತ ಅನಂತ ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ಈಗಾಗಲೇ ದೇಣಿಗೆ ಸಲ್ಲಿಸಿದಂಥ ಎಲ್ಲ ಮಹಿಳೆಯರಿಗೆ ಮಹಿಮಾ ಪುರುಷನ ಪವಾಡ ಬಸವೇಶ್ವರರ ಒಂದು ಭಾವಚಿತ್ರ ಮತ್ತು ಸನ್ಮಾನ ಮಾಡುವ ಮೂಲಕ ಜಾತ್ರಾ ಕಮಿಟಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅಭಿನಂದಿಸುವ ಕಾರ್ಯ ಕೂಡ ಮಾಡಿದ್ದಾರೆ. ಜೊತೆಗೆ ಈ ಒಂದು ಜಾತ್ರೆ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾದಂಥ ಎಲ್ಲ ಭಕ್ತ ಸಮೂಹಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಅಭಿನಂದನೆ ಸಲ್ಲಿಸ್ತಾ, 5ನೇ ದಿನದ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲರೂ ಭಾಗಿಯಾಗಿ 5ನೇ ದಿನದ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂಥೇಳಿ ಕೋರ್ತಾ ಧನ್ಯವಾದಗಳು.